ಹೈಕೋರ್ಟ್ ಮನೆಗೆ ಹಿಂದೂ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ ಅಂತೇಳಿ ಕೋರ್ಟ್ ಅದಕ್ಕೆ ತಡೆ ಕೊಡಬೇಕು ಅಂತ ಈಗ ಹೈಕೋರ್ಟ್ ಮನೆ ಹೋಗಿದ್ದಾರೆ ಸರ್ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ಅಪ್ಪ ಅಪ್ಪ ರಾಜಕೀಯ ಅವನ್ನ ಬಿಜೆಪಿ ಕೊಡಿದ್ದಾರೆ

ಯಾರು ದೆಹಲಿಗೆ ಬೆಂಗಳೂರು ನಗರ ದುಡ್ಡು ಕಾವೇರಿಗೆ ದಾಟಕ್ಕೆ ಪರ್ಮಿಷನು ಇಲ್ಲ ಅಂತ ಅಂದ್ರೆ ಮಾದಾಯಿ ಪರ್ಮಿಷನ್ ಕೃಷ್ಣಾ ವಾಟರ್ದು ಪರ್ಮಿಷನ್ ಸೆಂಟ್ರಲ್ ಗೌರ್ಮೆಂಟಿಂದ ಇಂದ ನರೇಗಾ ದುಡ್ಡು ಇಂಥವೆಲ್ಲ ಸೇರಿ ಅವರು ಕೊಡಿಸ್ಲಿ ಅದು ಬಿಟ್ಬಿಟ್ಟು ಬರೀ ಖಾಲಿ ಮಾತಾಡ್ಕೊಂಡು ಬೇರೆ ಇಲ್ವಲ್ಲ ಅದಕ್ಕೆ ಪ್ರಚಾರಕ್ಕೋಸ್ಕರ ಈಗ ಧರ್ಮಸ್ಥಳದ್ದು ಎಲ್ಲ ನಾವು ಅವ್ರಿಗೆ ನ್ಯಾಯ ಒದಗಿಸ್ಕೊಟ್ಟಿರೋ ನಾವು ಅವರು ಅದಕ್ಕೆ ಅದಕ್ಕೆಲ್ಲ ಮುಂಚಿತವಾಗಿ ಬಹಳ ಹೈಸ್ಪೀಡಲ್ಲಿ ಹೊಡ್ಬಿಟ್ಟವ್ರು ಬಾಯಿ ಮುಚ್ಕೊಂಡು ಅವ್ರ ಇಂಟರ್ನಲ್ ಎರಡು ಅದು ಧರ್ಮಸ್ಥಳಕ್ಕೆ ಶರದ್ ಎಲ್ಲ ಬರೀ ಬಿಜೆಪಿ ಈಗ ಅವ್ರ ಯಾರ ಬುರ್ಡೆರಾಕೆ ಇದಲ್ಲ ಯಾರವನು ಬಿಜೆಪಿ ಅಂತಾನೆ ಅದು ಬಿಜೆಪಿ ಅಂತ ಹೇಳ್ತಾ ಹೇಳ್ಕೊಳಕ್ ಅವ್ರಿಗೆಲ್ಲ ಆಯ್ತಲ್ಲ ಯಾರಾಗ್ಲಿ ಅವರೆಲ್ಲ ಬಿಜೆಪಿ ಇರು ಅವ್ರ ಹೆಸರುಗಳು ಬೇಡ ಅವರೆಲ್ಲ ಬಿಜೆಪಿ ಅವರು ತಾನು ಮೂಲ ಇದಕ್ಕೆ ಧರ್ಮಸ್ಥಳಕ್ಕೆ ಏನಾರು ಅವಮಾನ ಅನ್ಯಾಯ ಆಗಿದೆ ಅಂತಂದ್ರೆ ಎಲ್ಲ ಬಿಜೆಪಿಯ ಕಾರ್ಯಕರ್ತರು ಆ ಸಂಘಟನೆಲಿರುವಂತವ್ರೆಲ್ಲ ಸೇರಿ ಸರ್ ಬ್ಯಾಲೆಟ್ ಪೇಪರ್ ಲೀಡರ್ಗಳು ಸೇರಿ ಪೇಪರ್ ವಿಚಾರ ಈಗ ನಾನು ನಾಳೆನೋ ನಾಳಿದ್ದು ಕಾನೂನು ತಂದು ತೋರಿಸ್ತೀನಿ ಬಿಜೆಪಿಯವರು ಯಾಕೆ ಮಾಡಿದ್ರು ಬಿಜೆಪಿಯವರು ಅದನ್ನ ಆಕ್ಟ್ ಮಾಡ್ಬೇಕಾದ್ರೆ ಲೋಕಲ್ ಬಾಡೀಸ್ ಅಲ್ಲಿ ಬ್ಯಾಲೆಟ್ ಆರ್ ಇವಿಎಂ ಅಂತ ಮಾಡಿದ್ರೆ ಮಾಡಿದ್ರು ಸರ್ ರಾಜ್ಯ ಚುನಾವಣಾ ಆಯುಕ್ತರು ಕೂಡ ಅದನ್ನ ಹೇಳಿದ್ದಾರೆ ಸರ್ ನಡೀರಿ ಓಕೆ